ನಮಸ್ಕಾರ ಸ್ನೇಹಿತರೆ, ನನ್ನ ಪ್ರೀತಿಯ ಕನ್ನಡ ಮನಸ್ಸುಗಳೇ, ನಾನು ನಿಮ್ಮ ಪ್ರೀತಿಯ ಯುವ Samrat Kiran. ಏನು ಈ ದೀಪಾವಳಿ ಹಬ್ಬ ಮುಗೀತು. ಎಷ್ಟೋ 200-300 ಜನಕ್ಕೆ ಪಟಾಕಿ ಸಿಡಿಸಿ ಕಣ್ಣು, ಕೈಗೆ ಗಾಯ, ಈ ಥರ ಎಲ್ಲ ಪ್ರತಿ ವರ್ಷ ನಡೀತಾನೆ ಇದೆ. ಯಾವುದೇ ಸರ್ಕಾರ ಆಗಲಿ, ಏನಕ್ಕೆ ಈ ಪಟಾಕಿ ಪೊಲ್ಯೂಷನ್ನು ಜಾಸ್ತಿ ಆಯ್ತದೆ? ಮತ್ತು ಒಂದು ಮಜಾ ಮಾಡೋಕ್ಕೋಗಿ ಪಟಾಕಿ ಎಲ್ಲ ವರ್ಷಕ್ಕಿಂತ ಈ ವರ್ಷ ಸೌಂಡ್ಗಳು ತುಂಬ ಜಾಸ್ತಿ ಐತೆ. ಯಾವುದ್ಯಾವುದೋ ವೆರೈಟಿ ಪಟಾಕಿ ಎಲ್ಲ ಬಂದೈತೆ. ಎಷ್ಟೋ ಜನಕ್ಕೆ ಕಣ್ಣು ಕಳ್ಕೊಂಡು ಮತ್ತು ಗಾಯಗಳು ತುಂಬ ಆಗಿ ಹಾಸ್ಪಿಟ್ಲು, ಮತ್ತು ಒಂದು ಸರಿ ಕಣ್ಣು ಹೋಯ್ತು ಅಂದರೆ ಮತ್ತೆ ಬರೋ ಚಾನ್ಸಸ್ ಇರಲ್ಲ. ಹಬ್ಬ ಮಾಡಲಿ, ಹಂಗಂತ ಈ ಥರ ತುಂಬ ಅತಿಯಾಗಿ ಯಾವುದೇ ಕಾರಣಕ್ಕೂ ಹೋಗ್ಬಾರ್ದು. ಮತ್ತು ಸರ್ಕಾರನೂ ಇದ್ರ ಬಗ್ಗೆ ಕ್ರಮ, ಪಟಾಕಿ ಏನೈತೆ ಅದನ್ನು ಪೂರ್ತಿ ನಿಷೇಧ ಮಾಡಿದ್ರೆ ತುಂಬ ಒಳ್ಳೇದು. ಎಷ್ಟೋ ಜನಕ್ಕೆ ಯೂಸ್ ಆಗುತ್ತೆ. ಪ್ರತಿ ವರ್ಷವೂ ಯಾವುದೇ ಸರ್ಕಾರ ಬಂದ್ರೂ ಪಟಾಕಿ 8-10 ಗಂಟೆ ಗಂಟ ಹೊಡೀರಿ ಅಂತಾರೆ, ಕೆಲವು ಕಡೆ ಹೊಡಿತಾನೇ ಇರ್ತಾರೆ. ಮತ್ತು ಭಯ ಇಲ್ಲ ಏನೋ ಒಂದು. ಮತ್ತು ತಂದೆ ತಾಯಿಗಳು ಮುಂಜಾಗ್ರತೆ ಕ್ರಮ ಕೈಗೊಂಡು ಹೊಡೆಸ್ತಾನೆ ಅಂತ ಹೋಯ್ತಾರೆ, ಆದ್ರೂ ಏನಾರು ಒಂದು ಆಯ್ತಾನೇ ಇರ್ತದೆ. ದಯವಿಟ್ಟು ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿ. ಈ ಪಟಾಕಿ ಹಬ್ಬ ಏನೈತೆ ಹಬ್ಬ ಮಾಡಲಿ, ಒಳ್ಳೇದೈತಿ. ಬಟ್ ಪಟಾಕಿ ಅನ್ನೋದು ಬೇಡ. ಎಷ್ಟೋ ಚಿಕ್ಕ ಚಿಕ್ಕ ಮಕ್ಳಿಗೆಲ್ಲ ಅವ್ರ ಜೀವನನೇ ಹಾಳಾದಂಗೆ ಆಗಿದೆ. ಪಟಾಕಿನ ಆದಷ್ಟು ಬ್ಯಾನ್ ಮಾಡಿದ್ರೆ ತುಂಬ ಒಳ್ಳೆಯದು. ಈ ವಿಷಯ ಏನಾದ್ರು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.